ಓಂ ಶಾಂತಿ. ಮುರಳಿಯ ದಿನಾಂಕ 28/2/2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಭಾರತವಾಸಿಗಳಿಗೆ ಸಿದ್ಧ ಮಾಡಿ ಹೇಳಿರಿ, ಶಿವ ಜಯಂತಿಯೇ ಗೀತಾ ಜಯಂತಿಯಾಗಿದೆ. ಗೀತೆಯಿಂದಲೇ ಮತ್ತೆ ಶ್ರೀಕೃಷ್ಣನ ಜಯಂತಿಯಾಗುವುದು. ಪ್ರಶ್ನೆ: ಯಾವುದೇ ಧರ್ಮದ ಸ್ಥಾಪನೆಗೆ ಮುಖ್ಯ ಆಧಾರವೇನಾಗಿದೆ? ಧರ್ಮ ಸ್ಥಾಪಕರು ಯಾವ ಕಾರ್ಯವನ್ನು ಮಾಡುವುದಿಲ್ಲ, ಅದನ್ನು ತಂದೆ ಮಾಡುತ್ತಾರೆ. ಉತ್ತರ: ಯಾವುದೇ ಧರ್ಮದ ಸ್ಥಾಪನೆಗಾಗಿ ಪವಿತ್ರತೆಯ ಬಲ ಬೇಕಾಗಿದೆ. ಎಲ್ಲ ಧರ್ಮಗಳು ಪವಿತ್ರತೆಯ ಬಲದಿಂದಲೇ ಸ್ಥಾಪನೆಯಾಗಿವೆ. ಆದರೆ ಯಾವುದೇ ಧರ್ಮ ಸ್ಥಾಪಕರು ಯಾರನ್ನೂ ಪಾವನರನ್ನಾಗಿ ಮಾಡುವುದಿಲ್ಲ. ಏಕೆಂದರೆ ಯಾವಾಗ ಧರ್ಮದ ಸ್ಥಾಪನೆಯಾಗುವುದು ಆಗ ಮಾಯೆಯ ರಾಜ್ಯವಿರುವುದು. ಎಲ್ಲರೂ ಪತಿತರು ಆಗಲೇಬೇಕಾಗಿದೆ. ಪತಿತರನ್ನು ಪಾವನರನ್ನಾಗಿ ಮಾಡುವುದು ತಂದೆಯ ಕೆಲಸವಾಗಿದೆ. ಅವರೇ ಪಾವನರಾಗುವ ಶ್ರೀಮತವನ್ನು ಕೊಡುತ್ತಾರೆ. ಓಂ ಶಾಂತಿ. ಈಗ ಮಕ್ಕಳು ಪಾಪದ ಪ್ರಪಂಚವೆಂದು ಯಾವುದಕ್ಕೆ ಹೇಳಲಾಗುತ್ತೆ ಮತ್ತು ಪುಣ್ಯದ ಪ್ರಪಂಚ ಅಥವಾ ಪಾವನ ಪ್ರಪಂಚವೆಂದು ಯಾವುದಕ್ಕೆ ಹೇಳಲಾಗುತ್ತೆಂಬುದನ್ನು ತಿಳಿದುಕೊಂಡಿದ್ದೀರಾ. ವಾಸ್ತವದಲ್ಲಿ ಪಾಪದ ಪ್ರಪಂಚ ಈ ಭಾರತವೇ ಆಗಿದೆ ಮತ್ತು ಇದೇ ಭಾರತ ಪುಣ್ಯದ ಪ್ರಪಂಚ ಸ್ವರ್ಗವಾಗುವುದು. ಭಾರತವೇ ಸ್ವರ್ಗವಾಗಿತ್ತು, ಭಾರತವೇ ನರಕವಾಗಿದೆ. ಏಕೆಂದರೆ ಕಾಮಚಿತೆಯ ಮೇಲೆ ಕುಳಿತು ಸುಡುತ್ತಿರುತ್ತಾರೆ. ಅಲ್ಲಿ ಕಾಮಚಿತೆಯ ಮೇಲೆ ಯಾರೂ ಸುಡುವುದಿಲ್ಲ, ಕಾಮಚಿತೆಯೇ ಇರುವುದಿಲ್ಲ. ಸತ್ಯಯುಗದಲ್ಲಿ ವಿಕಾರಗಳು ಇರುತ್ತವೆ ಎಂದು ಹೇಳುವುದಿಲ್ಲ. ಈ ಎಲ್ಲ ಮಾತುಗಳು ತಿಳಿದುಕೊಳ್ಳುವಂತಹದ್ದಾಗಿದೆ. ಮೊಟ್ಟ ಮೊದಲು ಈ ಪ್ರಶ್ನೆ ಉದ್ಭವವಾಗುತ್ತದೆ, ಯಾವ ಭಾರತ ಪತಿತ ದುಃಖಿಯಾಗಿದೆ ಅದೇ ಭಾರತ ಪಾವನ ಸುಖಿಯಾಗಿತ್ತು. ಆದಿ ಸನಾತನ ಹಿಂದೂ ಧರ್ಮವಿತ್ತೆಂದು ಹೇಳುತ್ತಾರೆ. ಈಗ ಆದಿ ಸನಾತನ ಎಂದು ಯಾವುದಕ್ಕೆ ಹೇಳಲಾಗುವುದು? ಆದಿ ಎಂದರೇನು ಮತ್ತು ಸನಾತನ ಎಂದರೇನು? ಆದಿ ಎಂದರೆ ಸತ್ಯಯುಗ ಅಂದಾಗ ಸತ್ಯಯುಗದಲ್ಲಿ ಯಾರಿದ್ದರು? ಇದಂತೂ ಎಲ್ಲರಿಗೂ ಗೊತ್ತಿದೆ, ಲಕ್ಷ್ಮೀನಾರಾಯಣರಿದ್ದರು. ಅವಶ್ಯವಾಗಿ ಸತ್ಯಯುಗವನ್ನು ಸ್ಥಾಪನೆ ಮಾಡುವವರು ಪರಂಪಿತ ಪರಮಾತ್ಮ ಆಗಿದ್ದಾರೆ. ಮನುಷ್ಯರೆಲ್ಲರೂ ಸಹ ಪರಮಾತ್ಮನ ಸಂತಾನರು, ದೇವತೆಗಳು ಕೂಡ ಪರಮಾತ್ಮನ ಸಂತಾನರು. ಆದರೆ ಈ ಸಮಯದಲ್ಲಿ ತಮ್ಮನ್ನು ತಾವು ಭಗವಂತನ ಸಂತಾನರೆಂದು ತಿಳಿದುಕೊಳ್ಳುವುದಿಲ್ಲ. ಒಂದು ವೇಳೆ ಸಂತಾನರೆಂದು ತಿಳಿಯುವುದೇ ಆದರೆ ತಂದೆಯನ್ನು ಸಹ ತಿಳಿದುಕೊಳ್ಳುತ್ತಿದ್ದರು. ಆದರೆ ತಂದೆಯನ್ನಂತೂ ತಿಳಿದುಕೊಂಡೇ ಇಲ್ಲ. ಈಗ ಹಿಂದೂ ಧರ್ಮವಂತೂ ಗೀತೆಯಲ್ಲಿ ಇಲ್ಲ.
ಗೀತೆಯಲ್ಲಂತೂ ಭಾರತದ ಹೆಸರಿದೆ. ಹಿಂದೂ ಮಹಾಸಭೆ ಎಂದು ಅವರು ಕರೆಸಿಕೊಳ್ಳುತ್ತಾರೆ. ಈಗ ಶ್ರೀಮದ್ ಭಗವದ್ಗೀತೆ ಸರ್ವಶಾಸ್ತ್ರಮಯಿ ಶಿರೋಮಣಿ ಗೀತೆಯಾಗಿದೆ. ಗೀತಾ ಜಯಂತಿಯನ್ನು ಆಚರಿಸಲಾಗುವುದು, ಶಿವ ಜಯಂತಿಯನ್ನು ಆಚರಿಸಲಾಗುವುದು. ಶಿವ ಜಯಂತಿ ಯಾವಾಗ ಆಯಿತೆಂದು ತಿಳಿದುಕೊಳ್ಳಬೇಕು, ನಂತರ ಕೃಷ್ಣ ಜಯಂತಿ. ಈಗ ತಾವು ಮಕ್ಕಳು ಇದನ್ನು ಯಥಾರ್ಥವಾಗಿ ತಿಳಿದುಕೊಂಡಿದ್ದೀರಾ. ಶಿವ ಜಯಂತಿಯ ನಂತರ ಗೀತಾ ಜಯಂತಿಯಾಗಿದೆ. ಗೀತಾ ಜಯಂತಿಯ ನಂತರ ಕೃಷ್ಣ ಜಯಂತಿ. ಗೀತಾ ಜಯಂತಿಯಿಂದಲೇ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗುವುದು. ಮತ್ತು ಗೀತಾ ಜಯಂತಿಯ ಜೊತೆ ಮಹಾಭಾರತದ ಸಂಬಂಧವೂ ಇದೆ. ಆದರೆ ಅದರಲ್ಲಿ ಯುದ್ಧದ ಮಾತು ಬರುತ್ತದೆ. ಯುದ್ಧದ ಮೈದಾನದಲ್ಲಿ ಮೂರು ಸೇನೆಗಳಿತ್ತೆಂದು ತೋರಿಸುತ್ತಾರೆ. ಯಾದವರು, ಕೌರವರು ಮತ್ತು ಪಾಂಡವರನ್ನು ತೋರಿಸುತ್ತಾರೆ. ಯಾದವರು ಅಣ್ವಸ್ತ್ರಗಳನ್ನು ತಯಾರಿಸುತ್ತಾರೆ. ಅಲ್ಲಿ ಮದ್ಯಪಾನ ಸೇವಿಸಿದರು ಮತ್ತು ಅಣ್ವಸ್ತ್ರಗಳನ್ನು ತಯಾರಿಸಿದರು ಎಂದು ಹೇಳುತ್ತಾರೆ. ತಾವು ತಿಳಿದುಕೊಂಡಿದ್ದೀರಾ, ಈಗ ಅವಶ್ಯವಾಗಿ ಆ ಎಲ್ಲ ಶಸ್ತ್ರಾಸ್ತ್ರಗಳು ಅಣ್ವಸ್ತ್ರಗಳು ತಯಾರಾಗುತ್ತಿವೆ. ಇವರು ತಮ್ಮ ಕುಲದ ವಿನಾಶ ಮಾಡಿಕೊಳ್ಳಲು ಪರಸ್ಪರದಲ್ಲಿ ಹೊಡೆದಾಡಿಕೊಳ್ಳುತ್ತಿರುತ್ತಾರೆ. ಎಲ್ಲರೂ ಕ್ರಿಶ್ಚಿಯನ್ನರೇ. ಅವರೇ ಯುರೋಪವಾಸಿಗಳು ಯಾದವರಾದರು ಅಂದಾಗ ಒಂದು ಅವರ ಸಭೆಯಾಗಿದೆ, ಅವರ ವಿನಾಶವಾಯಿತು, ಪರಸ್ಪರ ಎಲ್ಲರೂ ಬಂದು ಬಿಡುತ್ತಾರೆ. ಆದರೆ ಇಲ್ಲಿ ಕೌರವರು ಮತ್ತು ಪಾಂಡವರಿದ್ದಾರೆ. ಕೌರವರು ಸಹ ವಿನಾಶವಾಗುವರು ಮತ್ತು ಪಾಂಡವರು ವಿಜಯಿಗಳಾಗುತ್ತಾರೆ. ಅಂದಾಗ ಈಗ ಪ್ರಶ್ನೆ ಬರುತ್ತೆ, ಗೀತೆಯ ಭಗವಂತ ಯಾರಾಗಿದ್ದಾರೆ? ಯಾರು ಸಹಜ ಜ್ಞಾನ ಮತ್ತು ಸಹಜ ಯೋಗವನ್ನು ಕಲಿಸಿ ರಾಜರಿಗೂ ರಾಜರನ್ನಾಗಿ ಮಾಡಿದರು ಅಥವಾ ಪಾವನ ಪ್ರಪಂಚದ ಸ್ಥಾಪನೆ ಮಾಡಿದರು? ಏನು ಶ್ರೀಕೃಷ್ಣ ಬಂದ್ರ? ಕೌರವರಂತೂ ಕಲಿಯುಗದಲ್ಲಿ ಇದ್ದರು. ಕೌರವ ಪಾಂಡವರ ಸಮಯದಲ್ಲಿ ಶ್ರೀಕೃಷ್ಣ ಹೇಗೆ ಬರಲು ಸಾಧ್ಯ? ಶ್ರೀಕೃಷ್ಣ ಜಯಂತಿಯನ್ನು ಆಚರಿಸುತ್ತಾರೆ. ಸತ್ಯಯುಗದ ಆದಿಯಲ್ಲಿ 16 ಕಲೆಗಳಿತ್ತು. ಶ್ರೀಕೃಷ್ಣನ ನಂತರ ತ್ರೇತಾಯುಗದಲ್ಲಿ 14 ಕಲೆಗಳ ರಾಮನನ್ನು ತೋರಿಸಲಾಗುವುದು. ರಾಮನಿಗೆ 14 ಕಲೆಗಳು. ಶ್ರೀಕೃಷ್ಣ ರಾಜರಿಗೂ ರಾಜ ಅಥವಾ ರಾಜಕುಮಾರರಿಗೂ ರಾಜಕುಮಾರ. ವಿಕಾರಿ ರಾಜಕುಮಾರರು ಸಹ ಶ್ರೀಕೃಷ್ಣನನ್ನು ಪೂಜಿಸುತ್ತಾರೆ. ಏಕೆಂದರೆ ಶ್ರೀಕೃಷ್ಣ ಸತ್ಯಯುಗದ 16 ಕಲಾ ಸಂಪನ್ನ ರಾಜ ಆಗಿದ್ದರು. ನಾವು ವಿಕಾರಿಗಳಾಗಿದ್ದೇವೆಂದು ಅವರಿಗೆ ಗೊತ್ತಿಲ್ಲ, ಯಾರು ಪೂಜೆ ಮಾಡುತ್ತಾರೆ. ಅವಶ್ಯವಾಗಿ ರಾಜಕುಮಾರರು ಸಹ ಹೀಗೆ ಹೇಳ್ತಾರೆ ಅಲ್ವಾ? ಶಿವ ಜಯಂತಿಯೂ ಇದೆ, ದೊಡ್ಡ ದೊಡ್ಡ ಮಂದಿರಗಳು ಸಹ ಅವರದೇ ಆಗಿದೆ. ಶಿವ ತಂದೆಯದು ನಿರಾಕಾರ ಶಿವನ ಮಂದಿರ.
ಅವರಿಗೆ ಪರಂಪಿತ ಪರಮಾತ್ಮ ಎಂದು ಹೇಳಲಾಗುವುದು. ಬ್ರಹ್ಮ ವಿಷ್ಣು ಶಂಕರರು ಸಹ ದೇವತೆಗಳೇ ಆಗಿದ್ದಾರೆ. ಶಿವ ಜಯಂತಿಯನ್ನು ಭಾರತದಲ್ಲಿಯೇ ಆಚರಿಸಲಾಗುವುದು. ಈಗ ನೋಡಿ, ಶಿವ ಜಯಂತಿ ಬರುತ್ತಿದೆ. ಈಗ ಶಿವನನ್ನೇ ಜ್ಞಾನಸಾಗರ ಅರ್ಥಾತ್ ಸೃಷ್ಟಿಯನ್ನು ಪಾವನ ಮಾಡುವ ಪರಂಪಿತ ಪರಮಾತ್ಮ ಎಂದು ಸಿದ್ಧ ಮಾಡಿ ತೋರಿಸಬೇಕು. ಗಾಂಧೀಜಿಯು ಸಹ ಆಡುತ್ತಿದ್ದರು, ಕೃಷ್ಣನ ಹೆಸರನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ರಘುಪತಿ ರಾಘವ ರಾಜಾರಾಮ್ ಅಂತ ಹಾಡ್ತಾ ಇದ್ರಲ್ವ? ಅಂದಾಗ ಈಗ ಪ್ರಶ್ನೆ ಬರುತ್ತೆ, ಶಿವ ಜಯಂತಿ ಗೀತಾ ಜಯಂತಿಯ ಅಥವಾ ಶ್ರೀಕೃಷ್ಣ ಜಯಂತಿ ಗೀತಾ ಜಯಂತಿಯ? ಈಗ ಕೃಷ್ಣ ಜಯಂತಿ ಎಂದು ಸತ್ಯಯುಗದಲ್ಲಿ ಹೇಳುತ್ತಾರೆ. ಶಿವ ಜಯಂತಿ ಯಾವಾಗ ಆಗಿತ್ತು ಎಂಬುದು ಯಾರಿಗೂ ಗೊತ್ತಿಲ್ಲ. ಶಿವ ಅಂತೂ ನಿರಾಕಾರ ಪರಂಪಿತ ಪರಮಾತ್ಮ ಆಗಿದ್ದಾರೆ. ಅವರು ಸಂಗಮ ಯುಗದಲ್ಲಿ ಬಂದು ಸೃಷ್ಟಿಯನ್ನು ರಚಿಸಿದರು. ಸತ್ಯಯುಗದಲ್ಲಿ ಶ್ರೀಕೃಷ್ಣನ ರಾಜ್ಯವಿತ್ತು. ಅಂದಾಗ ಅವಶ್ಯವಾಗಿ ಮೊದಲು ಶಿವ ಜಯಂತಿ ಆಗಿರಬೇಕು. ಮಕ್ಕಳು ಬ್ರಾಹ್ಮಣ ಕುಲಭೂಷಣರು ಯಾರು ಸೇವೆಯಲ್ಲಿ ತತ್ಪರರಾಗಿರುತ್ತಾರೆ ಅವರಿಗೆ ಈ ಮಾತುಗಳು ಬುದ್ಧಿಯಲ್ಲಿ ಇರಬೇಕು. ಭಾರತವಾಸಿಗಳಿಗೆ ಶಿವ ಜಯಂತಿಯೇ ಗೀತಾ ಜಯಂತಿ ಎಂದು ಹೇಗೆ ಸಿದ್ಧ ಮಾಡಿ ತಿಳಿಸುವುದು, ಇದರ ವಿಚಾರ ಮಾಡಬೇಕು. ನಂತರ ಗೀತೆಯಿಂದಲೇ ಶ್ರೀಕೃಷ್ಣ ಜಯಂತಿ ಆಗುವುದು ಅಥವಾ ರಾಜಾದಿರಾಜನ ಜಯಂತಿ ಆಗುವುದು. ಕೃಷ್ಣ ಪಾವನ ಪ್ರಪಂಚದ ರಾಜ ಆಗಿದ್ದಾರೆ. ಅಲ್ಲಂತೂ ರಾಜ್ಯ ಭಾಗ್ಯವಿದೆ. ಅಲ್ಲಿ ಶ್ರೀಕೃಷ್ಣ ಜನ್ಮ ಪಡೆದು ಗೀತೆಯನ್ನಂತೂ ಹೇಳಲಿಲ್ಲ. ಮತ್ತು ಸತ್ಯಯುಗದಲ್ಲಿ ಮಹಾಭಾರತ ಯುದ್ಧ ಮುಂತಾದವು ಆಗಲು ಸಾಧ್ಯವಿಲ್ಲ. ಇದು ಅವಶ್ಯವಾಗಿ ಸಂಗಮ ಯುಗದಲ್ಲಿಯೇ ಆಗಿರಬೇಕು. ತಾವು ಮಕ್ಕಳು ಬಹಳ ಚೆನ್ನಾಗಿ ಈ ಮಾತುಗಳ ಬಗ್ಗೆ ತಿಳಿಸಬೇಕು. ಪಾಂಡವರು ಮತ್ತು ಕೌರವರ ಸಭೆ ಪ್ರಸಿದ್ಧವಾಗಿದೆ. ಶ್ರೀಕೃಷ್ಣನನ್ನು ಪಾಂಡವ ಪತಿಯಾಗಿ ತೋರಿಸುತ್ತಾರೆ. ಕೃಷ್ಣನ ಸಹಜ ಜ್ಞಾನವನ್ನು ಮತ್ತು ಸಹಜ ರಾಜಯೋಗವನ್ನು ಕಲಿಸಿದರೆಂದು ತಿಳಿಯುತ್ತಾರೆ. ವಾಸ್ತವದಲ್ಲಿ ಯಾವುದೇ ಯುದ್ಧದ ಮಾತಿಲ್ಲ. ಸಹಜ ಜ್ಞಾನ ರಾಜಯೋಗ ಕಲಿಸುವಂತಹದ್ದು ಶಿವ ತಂದೆಯಾಗಿದ್ದಾರೆ, ಶ್ರೀಕೃಷ್ಣ ಅಲ್ಲ. ವಿಜಯ ಪಾಂಡವರದಾಗತ್ತೆ. ಯಾರಿಗೆ ಪರಂಪಿತ ಪರಮಾತ್ಮ ಸಹಜ ರಾಜಯೋಗವನ್ನು ಕಲಿಸಿದರೂ ಅವರೇ 21 ಜನ್ಮಗಳಿಗಾಗಿ ಸೂರ್ಯವಂಶ ಚಂದ್ರವಂಶದವರಾಗುತ್ತಾರೆ. ಅಂದಾಗ ಇದನ್ನು ಮೊಟ್ಟ ಮೊದಲು ಹಿಂದೂ ಮಹಾಸಭೆಯವರಿಗೆ ತಿಳಿಸಬೇಕು. ಸಭೆಗಳಂತೂ ಬಹಳಷ್ಟು ಇವೆ. ಲೋಕಸಭೆ, ರಾಜ್ಯಸಭೆ, ಹಿಂದೂ ಸಭೆ ಮುಖ್ಯವಾಗಿದೆ. ಹೇಗೆ ಮೂರು ಸೈನ್ಯಗಳೆಂದು ಗಾಯನವಿದೆ, ಯಾದವರು, ಕೌರವರು ಮತ್ತು ಪಾಂಡವರು.
ಮತ್ತು ಇವರು ಇರುವುದು ಸಹ ಸಂಗಮ ಯುಗದಲ್ಲಿಯೇ. ಈಗ ಸತ್ಯಯುಗದ ಸ್ಥಾಪನೆ ಆಗುತ್ತಿದೆ, ಕೃಷ್ಣನ ಜನ್ಮದ ತಯಾರಿಯಾಗುತ್ತಿದೆ. ಗೀತೆಯನ್ನು ಅವಶ್ಯವಾಗಿ ಸಂಗಮ ಯುಗದಲ್ಲಿಯೇ ಹೇಳಲಾಗಿದೆ. ಅಂದಾಗ ಈಗ ಸಂಗಮದಲ್ಲಿ ಯಾರನ್ನು ತರುವುದು? ಕೃಷ್ಣ ಅಂತೂ ಬರಲು ಸಾಧ್ಯವಿಲ್ಲ. ಏಕೆಂದರೆ ಪಾವನ ಪ್ರಪಂಚವನ್ನು ಬಿಟ್ಟು ಪತಿತ ಪ್ರಪಂಚದಲ್ಲಿ ಬರಲು ಕೃಷ್ಣನಿಗೆ ಏನಾಗಿದೆ? ನಿಮಗೆ ಗೊತ್ತಿದೆ, ಈಗ ಅವರು 84ನೇ ಜನ್ಮದಲ್ಲಿ ಇದ್ದಾರೆ ಬ್ರಹ್ಮ ಬಾಬಾ. ಆದರೆ ಕೆಲವರು ಇವರನ್ನು ಕೃಷ್ಣ ಎಲ್ಲಿ ನೋಡಿದರಲ್ಲಿ ಕೃಷ್ಣ ಇದ್ದಾರೆಂದು ಹೇಳುತ್ತಾರೆ, ಸರ್ವವ್ಯಾಪಿಯಾಗಿದ್ದಾರೆಂದು ಹೇಳುತ್ತಾರೆ. ಎಲ್ಲರಲ್ಲಿಯೂ ಕೂಡ ಕೃಷ್ಣನೇ ಕೃಷ್ಣ ಇದ್ದಾರೆ, ಕೃಷ್ಣನೇ ಈ ರೂಪ ಧರಿಸಿದ್ದಾರೆಂದು ಕೃಷ್ಣನ ಭಕ್ತರು ಹೇಳುತ್ತಾರೆ. ಮತ್ತು ರಾಧೆಯ ಭಕ್ತರು ಎಲ್ಲಿ ನೋಡಿದರಲ್ಲಿ ರಾಧೆಯೇ ರಾಧೆ, ನಾನು ರಾಧೆ ನೀವು ರಾಧೆ ಎಂದು ಹೇಳುತ್ತಾರೆ. ಅನೇಕ ಮತಗಳಾಗಿವೆ. ಅದರಲ್ಲಿ ಕೆಲವರು ಈಶ್ವರ ಸರ್ವವ್ಯಾಪಿ ಎಂದು ಹೇಳುತ್ತಾರೆ, ಇನ್ನು ಕೆಲವರು ಕೃಷ್ಣ ಸರ್ವವ್ಯಾಪಿ ಎಂದು ಹೇಳುತ್ತಾರೆ, ಕೆಲವರು ರಾಧೆ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಈಗ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಆ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಈಗ ತಾವು ಮಕ್ಕಳಿಗೂ ಸಹ ಹೇಗೆ ತಿಳಿಸಬೇಕೆಂದು ಶಕ್ತಿಯನ್ನು ತಂದೆ ಕೊಡುತ್ತಿದ್ದಾರೆ. ಹಿಂದೂ ಮಹಾಸಭೆಯವರಿಗೂ ಕೂಡ ತಿಳಿಸಿರಿ. ಅವರು ಈ ಮಾತುಗಳನ್ನು ಅರಿತುಕೊಳ್ಳುತ್ತಾರೆ. ಅವರು ತಮ್ಮನ್ನು ಧಾರ್ಮಿಕ ವ್ಯಕ್ತಿಗಳೆಂದು ತಿಳಿಯುತ್ತಾರೆ. ಸರ್ಕಾರವಂತೂ ಯಾವುದೇ ಧರ್ಮವನ್ನು ಒಪ್ಪುವುದಿಲ್ಲ, ತಾನೇ ಗೊಂದಲಕ್ಕೆ ಒಳಗಾಗಿದೆ. ಶಿವ ಪರಮಾತ್ಮ ನಿರಾಕಾರ ಜ್ಞಾನಸಾಗರ ಆಗಿದ್ದಾರೆ. ಮತ್ಯಾರಿಗೂ ಸಹ ಜ್ಞಾನಸಾಗರ ಎಂದು ಹೇಳಲು ಸಾಧ್ಯವಿಲ್ಲ. ಅವರು ಯಾವಾಗ ಸನ್ಮುಖದಲ್ಲಿ ಬಂದು ಜ್ಞಾನ ಕೊಡುತ್ತಾರೆ, ಆಗ ರಾಜಧಾನಿ ಸ್ಥಾಪನೆ ಆಗುವುದು. ರಾಜಧಾನಿ ಸ್ಥಾಪನೆ ಆಯಿತೆಂದರೆ ಮತ್ತೆ ಯಾವಾಗ ರಾಜ್ಯವನ್ನು ಕಳೆದುಕೊಳ್ಳುವರೋ ಆಗಲೇ ಸನ್ಮುಖದಲ್ಲಿ ಬರುತ್ತಾರೆ. ಅಂದಾಗ ತಾವು ಸಿದ್ಧ ಮಾಡಬೇಕು. ಶಿವ ಪರಮಾತ್ಮ ನಿರಾಕಾರ ಜ್ಞಾನಸಾಗರ ಆಗಿದ್ದಾರೆ. ಶಿವ ಜಯಂತಿಯೇ ಗೀತಾ ಜಯಂತಿಯಾಗಿದೆ. ಇದರ ಮೇಲೆ ನಾಟಕವನ್ನು ರಚಿಸಬೇಕು. ಅದರಿಂದ ಮನುಷ್ಯರ ಬುದ್ಧಿಯಿಂದ ಕೃಷ್ಣನ ಮಾತು ಹೊರಟು ಹೋಗಬೇಕು. ನಿರಾಕಾರ ಶಿವ ಪರಮಾತ್ಮನಿಗೆ ಪತಿತ ಪಾವನ ಎಂದು ಹೇಳಲಾಗುವುದು. ಶಾಸ್ತ್ರ ಮೊದಲಾದ ಏನೆಲ್ಲ ರಚಿಸಲ್ಪಟ್ಟಿವೆ ಅವೆಲ್ಲವೂ ಕೂಡ ಮನುಷ್ಯರ ಮತದಂತಿದೆ. ಅವೆಲ್ಲವೂ ಕೂಡ ಮನುಷ್ಯರೇ ರಚಿಸಿದ್ದಾರೆ. ತಂದೆಯ ಶಾಸ್ತ್ರವಂತೂ ಯಾವುದೂ ಇಲ್ಲ. ತಂದೆ ತಿಳಿಸುತ್ತಾರೆ, ನಾನು ಮಕ್ಕಳ ಸನ್ಮುಖದಲ್ಲಿ ಬಂದು ಮಕ್ಕಳನ್ನು ಬಿಕಾರಿಗಳಿಂದ ರಾಜಕುಮಾರರನ್ನಾಗಿ ಮಾಡುತ್ತೇನೆ, ನಂತರ ಹೊರಟು ಹೋಗುತ್ತೇನೆ. ಈ ಜ್ಞಾನವನ್ನು ನಾನೇ ಸನ್ಮುಖದಲ್ಲಿ ತಿಳಿಸುತ್ತೇನೆ. ಈ ಗೀತೆಯನ್ನು ತಿಳಿಸುವವರು ಬಲೆ ಗೀತೆಯನ್ನು ತಿಳಿಸುತ್ತಾರೆ. ಅಲ್ಲಿ ಭಗವಂತ ಅಂತೂ ಸನ್ಮುಖದಲ್ಲಿ ಇಲ್ಲ.
ಗೀತೆಯ ಭಗವಂತ ಸನ್ಮುಖದಲ್ಲಿದ್ದರೂ ಸ್ವರ್ಗವನ್ನು ರಚಿಸಿ ಹೊರಟು ಹೋದರೆಂದು ಹೇಳುತ್ತಾರೆ. ಅಂದಾಗ ಆ ಗೀತೆಯನ್ನು ಕೇಳುವುದರಿಂದ ಮನುಷ್ಯರು ಸ್ವರ್ಗವಾಸಿಗಳಾಗಲು ಹೇಗೆ ಸಾಧ್ಯ? ಶರೀರ ಬಿಡುವ ಸಮಯದಲ್ಲಿಯೂ ಸಹ ಮನುಷ್ಯರಿಗೆ ಗೀತೆಯನ್ನು ಹೇಳುತ್ತಾರೆ, ಮತ್ಯಾವುದೇ ಶಾಸ್ತ್ರಗಳನ್ನು ಹೇಳುವುದಿಲ್ಲ. ಗೀತೆಯಿಂದ ಸ್ವರ್ಗದ ಸ್ಥಾಪನೆಯಾಗಿದೆ ಎಂದು ತಿಳಿದು ಗೀತೆಯನ್ನೇ ತಿಳಿಸುತ್ತಾರೆ. ಅಂದಾಗ ಆ ಗೀತೆಯೊಂದಿಗೆ ಇರಬೇಕು ಅಲ್ವಾ? ಅನ್ಯ ಧರ್ಮಗಳೆಲ್ಲವೂ ಸಹ ಕೊನೆಯಲ್ಲಿ ಬಂದಿವೆ. ತಾವು ಸ್ವರ್ಗವಾಸಿಗಳಾಗುತ್ತೀರಾ ಎಂದು ಅನ್ಯ ಯಾರೂ ಹೇಳಲು ಸಾಧ್ಯವಿಲ್ಲ. ಮತ್ತೆ ಮನುಷ್ಯರಿಗೆ ಗಂಗಾ ಜಲವನ್ನು ಕುಡಿಸುತ್ತಾರೆ, ಜಮುನಾ ಜಲವನ್ನು ಕುಡಿಸುವುದಿಲ್ಲ. ಗಂಗಾ ಜಲಕ್ಕೆ ಮಹತ್ವವಿದೆ. ಅನೇಕ ವೈಷ್ಣವರು ಹೋಗುತ್ತಾರೆ, ಮಡಿಕೆಗಳನ್ನು ತುಂಬಿಸಿಕೊಂಡು ಬರುತ್ತಾರೆ. ನಂತರ ಅದರಲ್ಲಿಂದ ಒಂದೊಂದು ಹನಿಯನ್ನು ತೆಗೆದು ಅದರಿಂದ ಎಲ್ಲ ರೋಗಗಳು ನಿವಾರಣೆ ಆಗಲೆಂದು ಕೊಡುತ್ತಿರುತ್ತಾರೆ. ವಾಸ್ತವದಲ್ಲಿ ಇದು ಜ್ಞಾನ ಅಮೃತಧಾರೆಯಾಗಿದೆ. ಇದರಿಂದ 21 ಜನ್ಮಗಳ ದುಃಖ ನಿವಾರಣೆಯಾಗುವುದು. ತಾವು ಚೈತನ್ಯ ಜ್ಞಾನ ಗಂಗೆಯರು ಅಂತಿಮದಲ್ಲಿ ಬಂದಿರಬೇಕು. ಆ ನೀರಿನ ನದಿಗಳಂತೂ ಇದ್ದೇ ಇದೆ. ಯಾವುದೇ ನೀರನ್ನು ಕುಡಿಯುವುದರಿಂದ ದೇವತೆಗಳಾಗುತ್ತಾರೆಯೇ? ಇಲ್ಲ. ಇಲ್ಲಿ ಯಾರೇ ಸ್ವಲ್ಪ ಜ್ಞಾನ ಕೇಳಿದರೂ ಕೂಡ ಸ್ವರ್ಗದಲ್ಲಿ ಬರುತ್ತಾರೆ, ಸ್ವರ್ಗದ ಆಸ್ತಿಗೆ ಹಕ್ಕುದಾರರಾಗುತ್ತಾರೆ. ಇವರು ಜ್ಞಾನಸಾಗರ ಶಿವ ತಂದೆಯ ಜ್ಞಾನ ಗಂಗೆಯರಾಗಿದ್ದಾರೆ. ಜ್ಞಾನಸಾಗರ ಗೀತಾ ಜ್ಞಾನದಾತ ಒಬ್ಬ ಶಿವ ಆಗಿದ್ದಾರೆ, ಕೃಷ್ಣ ಅಲ್ಲ. ಸತ್ಯಯುಗದಲ್ಲಿ ಯಾರಿಗಾದರೂ ಜ್ಞಾನ ಕೊಡಲು ಅಲ್ಲಿ ಯಾರೂ ಪತಿತರು ಇರುವುದಿಲ್ಲ. ಇದೆಲ್ಲವನ್ನ ತಂದೆಯೇ ತಿಳಿಸುತ್ತಾರೆ. ಬಾಬಾ ಹೇಳ್ತಾರೆ, ಏ ಅರ್ಜುನ, ಏ ಸಂಜಯ, ಹೆಸರು ಪ್ರಸಿದ್ಧವಾಗಿದೆ ಅಲ್ವಾ? ಬರೆಯುವುದರಲ್ಲಿ ಬಹಳ ತೀಕ್ಷ್ಣವಾಗಿದ್ದಾರೆ, ನಿಮಿತ್ತರಾಗಿದ್ದಾರೆ. ಈಗ ಶಿವ ಜಯಂತಿ ಬರುತ್ತದೆ ಅಂದಾಗ ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಬರೆಯಬೇಕು, ಶಿವ ಪರಮಾತ್ಮ ನಿರಾಕಾರ ಆಗಿದ್ದಾರೆ. ಅವರಿಗೆ ಜ್ಞಾನ ಸಾಗರ, ಆನಂದ ಸಾಗರ ಎಂದು ಹೇಳಲಾಗುವುದು. ಆದರೆ ಕೃಷ್ಣನಿಗೆ ಈ ರೀತಿ ಹೇಳಲಾಗುವುದಿಲ್ಲ. ಶಿವ ಪರಮಾತ್ಮನೇ ಜ್ಞಾನ ಕೊಡುತ್ತಾರೆ, ದಯೆ ತೋರಿಸುತ್ತಾರೆ. ಜ್ಞಾನವೇ ದಯೆಯಾಗಿದೆ. ಶಿಕ್ಷಕರು ದಯೆ ತೋರಿಸಿ ಓದಿಸುತ್ತಾರೆ ಅಂದಾಗ ಅವರು ವಕೀಲರು, ಇಂಜಿನಿಯರ್ ಆಗ್ತಾರೆ. ಸತ್ಯಯುಗದಲ್ಲಿ ದಯೆಯ ಅವಶ್ಯಕತೆ ಇರುವುದಿಲ್ಲ. ಆದ್ದರಿಂದ ಮೊಟ್ಟ ಮೊದಲು ನಿರಾಕಾರ ಜ್ಞಾನಸಾಗರ ಶಿವ ಜಯಂತಿಯೇ ಗೀತಾ ಜಯಂತಿಯೋ ಅಥವಾ ಸತ್ಯಯುಗಿ ಸಾಕಾರ ಕೃಷ್ಣ ಜಯಂತಿಯೇ ಗೀತಾ ಜಯಂತಿಯೋ? ಇದನ್ನು ಸಿದ್ಧ ಮಾಡಿ ಹೇಳಬೇಕು. ಇದನ್ನು ತಾವು ಮಕ್ಕಳೇ ಸಿದ್ಧ ಮಾಡಬೇಕು. ತಮಗೆ ಗೊತ್ತಿದೆ, ಯಾರೆಲ್ಲ ಸಂದೇಶವಾಹಕರು ಮುಂತಾದವರು ಬರುತ್ತಾರೆ ಅವರು ಪಾವನರನ್ನಾಗಿ ಮಾಡುವುದಿಲ್ಲ.
ದ್ವಾಪರದಿಂದ ಮಾಯೆಯ ರಾಜ್ಯ ಆಗುವುದರಿಂದ ಎಲ್ಲರೂ ಪತಿತರಾಗುತ್ತಾರೆ. ನಂತರ ಯಾವಾಗ ಕಷ್ಟಕ್ಕೆ ಒಳಗಾಗುತ್ತಾರೆ ಆಗ ನಾವು ಹೋಗಬೇಕೆಂದು ಬಯಸುತ್ತಾರೆ. ಯಾವ ಧರ್ಮ ಸ್ಥಾಪನೆ ಮಾಡುತ್ತಾರೆ ಅದೇ ಧರ್ಮ ಮತ್ತೆ ವೃದ್ಧಿಯಾಗುವುದು. ಪವಿತ್ರತೆಯ ಬಲದಿಂದ ಧರ್ಮ ಸ್ಥಾಪನೆ ಮಾಡುತ್ತಾರೆ, ಆದರೆ ಮತ್ತೆ ಅಪವಿತ್ರರು ಆಗಲೇಬೇಕು. ಮುಖ್ಯವಾಗಿ 4 ಧರ್ಮಗಳಿವೆ, ಇದರಿಂದಲೇ ವೃದ್ಧಿಯಾಗುವುದು. ರೆಂಬೆ ಕೊಂಬೆಗಳು ಸಹ ಹೊಡೆಯುತ್ತವೆ, ಅಂದರೆ ವೃದ್ಧಿಯಾಗತ್ತೆ ವೃಕ್ಷ. ಶಿವಜಯಂತಿ ಗೀತಾ ಜಯಂತಿ ಸಿದ್ಧವಾದರೆ ಮತ್ತೆಲ್ಲ ಶಾಸ್ತ್ರಗಳು ಹಾರಿ ಹೋಗುತ್ತವೆ. ಏಕೆಂದರೆ ಆ ಎಲ್ಲ ಶಾಸ್ತ್ರಗಳು ಮನುಷ್ಯರಿಂದ ಮಾಡಲ್ಪಟ್ಟಿವೆ. ವಾಸ್ತವದಲ್ಲಿ ಭಾರತದ ಶಾಸ್ತ್ರ ಒಂದೇ ಗೀತೆಯಾಗಿದೆ. ಪ್ರಿಯಾತಿ ಪ್ರಿಯ ತಂದೆ ಇಷ್ಟು ಸಹಜ ಮಾಡಿ ತಿಳಿಸುತ್ತಾರೆ. ಅವರದು ಶ್ರೇಷ್ಠಾತಿ ಶ್ರೇಷ್ಠ ಮತವಾಗಿದೆ. ತಾವು ಈಗ ಇದನ್ನು ಸಿದ್ಧ ಮಾಡಿ ತೋರಿಸಬೇಕು. ನಿರಾಕಾರ ಜ್ಞಾನಸಾಗರನ ಜಯಂತಿ ಗೀತಾ ಜಯಂತಿಯೋ, ಸತ್ಯಯುಗೆ ಸಾಕಾರ ಕೃಷ್ಣನ ಜಯಂತಿ ಗೀತಾ ಜಯಂತಿಯೋ? ಇದಕ್ಕಾಗಿ ದೊಡ್ಡ ದೊಡ್ಡ ಸಮ್ಮೇಳನಗಳನ್ನು ಮಾಡಬೇಕು. ಅದರಿಂದ ಈ ಮಾತು ಸಿದ್ಧವಾಗಬೇಕು. ಆಗ ಬಾಕಿ ಎಲ್ಲ ಪಂಡಿತರು ಬಂದು ನಮ್ಮಿಂದ ಗುರಿಯನ್ನು ತೆಗೆದುಕೊಳ್ಳುತ್ತಾರೆ. ಶಿವ ಜಯಂತಿಯಲ್ಲಿ ಏನಾದರೂ ಮಾಡಬೇಕು ಅಲ್ವಾ? ಇಂದು ಮಹಾಸಭೆಯವರಿಗೆ ತಿಳಿಸಿರಿ, ಅವರದು ದೊಡ್ಡ ಸಂಸ್ಥೆ ಇದೆ. ಸತ್ಯಯುಗದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇರುವುದು. ಆಗ ಬಾಕಿ ಎಲ್ಲ ಸಭೆಗಳು ಧರ್ಮಗಳು ಇರುವುದಿಲ್ಲ. ಈ ಎಲ್ಲ ಸಭೆಗಳು ಧರ್ಮಗಳು ಈಗ ಇವೆ, ಸಂಗಮಯುಗದಲ್ಲಿ ಇವೆ ಅಂದಾಗ ಮೊಟ್ಟ ಮೊದಲು ಸಿದ್ಧ ಮಾಡಬೇಕು. ವಾಸ್ತವದಲ್ಲಿ ಆದಿ ಸನಾತನ ಸಭೆ ಈ ಬ್ರಾಹ್ಮಣರದಾಗಿದೆ, ಪಾಂಡವರದಾಗಿದೆ. ಪಾಂಡವರೇ ವಿಜಯವನ್ನ ಪಡೆದರು ಮತ್ತೆ ಸ್ವರ್ಗವಾಸಿಗಳಾದರು. ಈಗಂತೂ ಯಾವುದೇ ಆದಿ ಸನಾತನ ದೇವಿ ದೇವತೆಗಳ ಸಭೆ ಎಂದು ಹೇಳಲು ಸಾಧ್ಯವಿಲ್ಲ. ದೇವತೆಗಳ ಸಭೆ ಎಂದು ಹೇಳುವುದಿಲ್ಲ, ಅದು ಸ್ವರ್ಗವಾಗಿದೆ. ಕಲ್ಪದ ಸಂಗಮ ಯುಗದಲ್ಲಿ ಈ ಸಭೆಗಳಿತ್ತು. ಅದರಲ್ಲಿ ಒಂದು ಪಾಂಡವ ಸಭೆಯಾಗಿತ್ತು. ಆದಿ ಸನಾತನ ಬ್ರಾಹ್ಮಣ ಸಭೆ ಎಂದು ಹೇಳುತ್ತಾರೆ. ಸಂಗಮ ಯುಗದಲ್ಲಿ ಯಾವ ಸಭೆ ನಡೆಯುತ್ತೆ? ತಂದೆ ಮತ್ತು ಮಕ್ಕಳ ಸಭೆ. ಬಾಬಾ ಹೇಳ್ತಾರೆ, ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಕೃಷ್ಣನ ಹೆಸರಿನ ಬ್ರಾಹ್ಮಣರಲ್ಲ, ಬ್ರಾಹ್ಮಣರ ಶಿಕೆ ಬ್ರಹ್ಮ ಬಾಬರವರ ಹೆಸರಲ್ಲಿದೆ. ಬ್ರಹ್ಮ ಬಾಬರವರ ಹೆಸರಿನಿಂದ ತಾವು ಬ್ರಾಹ್ಮಣ ಸಭೆ ಎಂದು ಹೇಳುತ್ತೀರಾ. ಈ ಮಾತುಗಳನ್ನು ತಿಳಿಸುವವರು ಸಹ ಬುದ್ಧಿವಂತರಾಗಿರಬೇಕು. ಇದರಲ್ಲಿ ಜ್ಞಾನದ ಪರಾಕಾಷ್ಠತೆ ಬೇಕು. ನಿರಾಕಾರ ಶಿವನೇ ಗೀತಾ ಜ್ಞಾನದಾತ, ದಿವ್ಯ ಚಕ್ಷು ವಿಧಾತ ಆಗಿದ್ದಾರೆ. ಈ ಎಲ್ಲ ಮಾತುಗಳನ್ನು ಧಾರಣೆ ಮಾಡಿಕೊಂಡು ಸಮ್ಮೇಳನಗಳನ್ನು ಮಾಡಬೇಕು. ನಾವು ಸಿದ್ಧ ಮಾಡಿ ತಿಳಿಸಬೇಕು. ಯಾರು ತಿಳಿದುಕೊಂಡಿರುತ್ತಾರೆ ಅವರು ಪರಸ್ಪರದಲ್ಲಿ ಸೇರಬೇಕು. ಪರಸ್ಪರದಲ್ಲಿ ಸೇರಿ ವಿಚಾರ ವಿಮರ್ಶೆ ಮಾಡಿ ಇದನ್ನು ಸಿದ್ಧ ಮಾಡಬೇಕು. ಹೇಗೆ ಯುದ್ಧದ ಮೈದಾನದಲ್ಲಿ ಮೇಜರ್ಸು, ಕಮಾಂಡರು ಅವರೆಲ್ಲ ಇರ್ತಾರಲ್ವ, ಸಭೆ ನಡೆಯುತ್ತೆ ಅಲ್ವ. ಇಲ್ಲಿ ಮಹಾರಥಿಗಳಿಗೆ ಕಮಾಂಡರ್ ಎಂದು ಹೇಳಲಾಗುವುದು. ತಂದೆ ರಚಯಿತ ನಿರ್ದೇಶಕ ಆಗಿದ್ದಾರೆ, ಸ್ವರ್ಗದ ರಚನೆ ಮಾಡುತ್ತಾರೆ ಮತ್ತು ಮಹಾಸಭೆಯನ್ನು ತಯಾರಿಸಿ ಈ ಮಾತನ್ನು ತೆಗೆದುಕೊಳ್ಳಿ ಎಂದು ಆದೇಶ ನೀಡುತ್ತಾರೆ. ಗೀತೆಯ ಭಗವಂತ ಸಿದ್ಧ ಆದರೆ ಎಲ್ಲರೂ ಅವರೊಂದಿಗೆ ಯೋಗವನ್ನು ಜೋಡಿಸಬೇಕೆಂದು ತಿಳಿದುಕೊಳ್ಳುತ್ತಾರೆ. ತಂದೆ ತಿಳಿಸುತ್ತಾರೆ, ಮಾರ್ಗದರ್ಶಕ ಆಗಿ ಬಂದಿದ್ದೇನೆ, ತಾವು ಹಾರುವುದಕ್ಕಾಗಿ ಯೋಗ್ಯರಾಗಿರಿ. ಮಾಯೆ ರೆಕ್ಕೆಗಳನ್ನು ಕತ್ತರಿಸಿದೆ, ನನ್ನ ಜೊತೆ ಯೋಗವನ್ನು ಜೋಡಿಸಿದಾಗ ತಾವಾತ್ಮರು ಹಾರುತ್ತೀರಾ, ಪವಿತ್ರರಾಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಯ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಜ್ಞಾನ ಅಮೃತ ಧಾರೆಯಿಂದ ಎಲ್ಲರನ್ನ ನಿರೋಗಿ ಮತ್ತು ಸ್ವರ್ಗವಾಸಿಗಳನ್ನಾಗಿ ಮಾಡುವ ಸೇವೆ ಮಾಡಬೇಕು. ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡಬೇಕು. ತಂದೆಯ ಸಮಾನ ಮಾಸ್ಟರ್ ದಯಾಸಾಗರ ದಯಾಹೃದಯಿಗಳಾಗಬೇಕು. ಎರಡನೇ ಪಾಯಿಂಟು, ಜ್ಞಾನದ ಪರಿಪಕ್ವತೆಯಿಂದ ಬುದ್ಧಿವಂತರಾಗಿ ಶಿವ ಜಯಂತಿಯ ಬಗ್ಗೆ ಸಿದ್ಧ ಮಾಡಿ ತಿಳಿಸಬೇಕು. ಶಿವ ಜಯಂತಿಯೇ ಗೀತಾ ಜಯಂತಿಯಾಗಿದೆ. ಗೀತಾ ಜ್ಞಾನದಿಂದಲೇ ಶ್ರೀಕೃಷ್ಣನ ಜನ್ಮವಾಗುವುದು. ವರದಾನ, ದಿನಚರ್ಯದ ಪ್ರತಿ ಕರ್ಮದಲ್ಲಿ ಯಥಾರ್ಥ ಮತ್ತು ಯುಕ್ತಿಯುಕ್ತವಾಗಿ ನಡೆಯುವಂತಹ ಪೂಜ್ಯ ಪವಿತ್ರ ಆತ್ಮಗಳಾಗಿರಿ. ವರದಾನದ ವಿಶ್ಲೇಷಣೆ, ಪೂಜ್ಯ ಮತ್ತು ಪವಿತ್ರ ಆತ್ಮನ ಗುರುತಾಗಿದೆ. ಪ್ರತಿ ಸಂಕಲ್ಪ, ಪ್ರತಿ ಮಾತು, ಪ್ರತಿ ಕರ್ಮ, ಪ್ರತಿ ಸ್ವಪ್ನ ಅವರದು ಯಥಾರ್ಥ ಅಂದರೆ ಅರ್ಥ ಯೋಗಯುಕ್ತವಾಗಿರುತ್ತೆ. ಪ್ರತಿ ಸಂಕಲ್ಪದಲ್ಲಿ ಅರ್ಥವಿರುತ್ತೆ. ಈ ರೀತಿ ಎಲ್ಲ ಸುಮ್ಮನೆ ಹಾಗೆ ಮಾತಾಡ್ಬಿಟ್ವಿ, ಮಾತು ಹೊರ ಬಂತು, ಮಾಡಿಬಿಟ್ವಿ, ಆಗ್ಬಿಡ್ತು ಅಲ್ಲ. ಪವಿತ್ರ ಆತ್ಮ ಸದಾ ದಿನಚರ್ಯದ ಪ್ರತಿ ಕರ್ಮದಲ್ಲಿ ಯಥಾರ್ಥ ಯುಕ್ತಿಯುಕ್ತವಾಗಿರ್ತಾರೆ. ಮತ್ತು ಪೂಜೆಯೂ ಕೂಡ ಅವರ ಪ್ರತಿ ಕರ್ಮಕ್ಕೆ ಆಗತ್ತೆ. ಅಂದರೆ ಅರ್ಥ ಪೂರ್ತಿ ದಿನಚರ್ಯಕ್ಕೆ ಪೂಜೆ ಆಗತ್ತೆ. ಎದ್ದಾಗಿಂದ ಹಿಡಿದು ಮಲಗುವ ತನಕ ಭಿನ್ನ ಭಿನ್ನ ಕರ್ಮದ ದರ್ಶನವಾಗುವುದು. ಸ್ಲೋಗನ್, ಸೂರ್ಯವಂಶಿ ಆಗಬೇಕಾದರೆ ಸದಾ ವಿಜಯಿ ಮತ್ತು ಏಕರಸ ಸ್ಥಿತಿಯನ್ನು ತಯಾರು ಮಾಡಿಕೊಳ್ಳಿರಿ. ಓಂ ಶಾಂತಿ.